ಮಾನ್ಯ ಬಳ್ಳಾರಿ ಹಾಗೂ ವಿಜಯನಗರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತಹ ಶ್ರೀ BZ Zameer Ahmed Khan ಮಾನ್ಯ ಸಚಿವರು ಇವರಿಂದ ರಾಜ್ಯಕ್ಕೆ 8ನೇ ರ್ಯಾಂಕಿಂಗ್ ಬಂದಂತಹ ಕೂಡ್ಲಿಗಿ ತಾಲೂಕಿನ ಶಿವಪುರದ ಯಲ್ಲಮ್ಮ ಮತ್ತು ಕೊಟ್ಟೂರು ತಾಲೂಕಿನ ಎಳ್ಳೆ ಗ್ರಾಮದ ನಾಗಲಕ್ಷ್ಮಿ ಒಡೆಯರ್ ಇವರಿಗೆ ತಲಾ 1 ಲಕ್ಷ ರೂಪಾಯಿ ಕ್ಯಾಶ್ ಹಾಗೂ ಅವಾರ್ಡನ್ನು ಶ್ರೀ ಓಂ ದುರ್ಗಾ ಪಾರ್ವತಿ ಸೇವಾ ಟ್ರಸ್ಟ್ ಮತ್ತು ಸಂಘದ ವತಿಯಿಂದ ಕೊಡಿಸಲಾಯಿತು. 1ನೇ ರ್ಯಾಂಕ್ ಮತ್ತು 2ನೇ ರ್ಯಾಂಕ್ ಬಂದ ವಿದ್ಯಾರ್ಥಿನಿಯರಿಗೆ ತಲಾ ಒಂದು ಸ್ಕೂಟಿ ಹಾಗೂ 5 ಲಕ್ಷ ರೂಪಾಯಿಗಳ ಕ್ಯಾಶ್ ಅವಾರ್ಡ್ ಮತ್ತು 8ನೇ ರ್ಯಾಂಕ್ ಬಂದ ವಿದ್ಯಾರ್ಥಿನಿಯರಿಗೆ ತಲಾ 1 ಲಕ್ಷ ಕ್ಯಾಶ್ ಅವಾರ್ಡ್ ಕೊಟ್ಟಂತಹ BZ Zameer Ahmed Khan ಸಾಹೇಬರಿಗೆ ಅಖಿಲ ಕರ್ನಾಟಕ ಕುರುಬ ಮಹಾಸಭಾ ಸಂಘದ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದರು.
ಹೆಸರು, ಎಷ್ಟು ಮಾರ್ಕ್ಸ್ ತೊಗೊಂಡು, ಎಲ್ಲಿ?
ನನ್ನ ಹೆಸರು ನಾಗಲಕ್ಷ್ಮಿ ಒಡೆಯರ್ ಅಂತ. ನಮ್ಮ ತಂದೆ ಹೆಸರು ಬಂದ್ಬಿಟ್ಟು ಶಿವಾನಂದಯ್ಯ. ನಮ್ಮ ತಾಯಿ ಹೆಸರು ಶಾರದಾ ಅಂತೇಳಿ. ನಮ್ಮ ತಂದೆ ಮೂಲತಃ ಕೃಷಿಕರು. ನಾವು ತುಂಬ ಅಂದರೆ ನನ್ನ ಸೆಕೆಂಡ್ PUCಯಲ್ಲಿ 590 ಅಂಕಗಳು ಬಂದಿದ್ವು. ನನ್ನ ಫಸ್ಟ್ನೇ ಕನ್ನಡ ಬಂದ್ಬಿಟ್ಟು 99 ಆ್ಯಂಡ್ ಇಂಗ್ಲೀಷ್ 95, ಆಪ್ಷನಲ್ ಕನ್ನಡ 100, ಎಜುಕೇಷನ್ 100, ಪೊಲಿಟಿಕಲ್ ಸೈನ್ಸ್ 97, history 99 ಬಂದಿತ್ತು. ಟೋಟಲ್ ಆಗಿ ನಂದು 590 ರ್ಯಾಂಕ್ ಬಂದುಬಿಟ್ಟು ಸ್ಟೇಟಿಗೆ 8th rank ಬಂದಿತ್ತು. ನಮಗೆ ಯಾವುದೇ ರೀತಿ ಸೌಲಭ್ಯಗಳಿಲ್ಲದೆ ಇರುವಾಗ ನಮ್ಮದು ಕುರುಬರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅಂತ ಹೇಳ್ಬಿಟ್ಟು ನಮಗೆ ಜಮೀರ್ ಅಹಮದ್ ಸರಿಂದ 1 ಲಕ್ಷ ಇಸ್ಕೊಟ್ಟು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ತುಂಬ ಹೆಲ್ಪ್ ಮಾಡಿದ್ದಾರೆ. ಇದರಿಂದ ನಾವು ಅವರಿಗೆ ತುಂಬ ಆಭಾರಿಯಾಗಿದ್ದೀವಿ. ಮುಂದಿನ ವಿದ್ಯಾಭ್ಯಾಸಕ್ಕೆ ಅಕಸ್ಮಾತಾಗಿ ನಾವು ಏನಾದರೂ ನೆನೆಸ್ಕೊಳಂಗಿದ್ರೆ ಮಲ್ಲಿಕಾರ್ಜುನ್ ಸರ್ ಅವರಿಗೆ ತುಂಬ ಧನ್ಯವಾದಗಳು. ನಮ್ಮ ಈ ರೀತಿಯಾಗಿ ನಮ್ಮನ್ನು ಮುಂದುವರಿಸಿರೋ ಕಾರಣ, ಅದಕ್ಕೆ ಕಾರಣ ಅವರಾಗಿರೋದ್ರಿಂದ ನಾವು ಅವರ ಯಾವಾಗಲೂ ಅವರ ಆಶೀರ್ವಾದ ನಮ್ಮಲ್ಲಿರಲಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ನನ್ನ ಹೆಸರು ಬಂದ್ಬಿಟ್ಟು ಯಲ್ಲಮ್ಮ ಅಂತ ಸರ್. ನಮ್ಮ ಅಪ್ಪಾಜಿ ಹೆಸರು ಹನುಮಂತಪ್ಪ, ನಮ್ಮ ಅಮ್ಮನ ಹೆಸರು ಕರಿಬಸಮ್ಮ. ನಾವು ಮೂಲತಃ ಕೃಷಿಕರು ಸರ್. ನಾನು ಹಿಂದೂ ಕಾಲೇಜಿನಲ್ಲಿ ನನ್ನ ಅಂಕ ಬಂದ್ಬಿಟ್ಟು 590. ನನ್ನ ನೆಕ್ಸ್ಟು ಧಾರವಾಡದಲ್ಲಿ ಓದಬೇಕಂತ ನನ್ನ ಆಸೆ ಸರ್. ಅದಕ್ಕೆ ಸ್ವಲ್ಪ ಹಣಕಾಸಿನ ತೊಂದರೆ ಇತ್ತು. ಮಲ್ಲಿಕಾರ್ಜುನ್ ಸರ್ ಒಂದು ಅವಕಾಶ ಕೊಟ್ಟರು, ನೀವು ಕೇಳಿರಿ, ನಿಮಗೂ ಬರುತ್ತೆ, ನೀವು ಮುಂದೆ ಬರ್ಬೋದು ಅಂತ ಹೇಳಿದ್ರು. ಹಂಗಾಗಿ ನಾವು ಇಲ್ಲಿ ಬಂದು ಕೇಳಿದ್ವಿ. ನಮಗೆ 1 ಲಕ್ಷ ಬಹುಮಾನ ಸಿಕ್ತು. ಅದರಿಂದ ನಮ್ಮ ಮುಂದಿನ ವಿದ್ಯಾಭ್ಯಾಸಕ್ಕೆ ತುಂಬಾ ಹೆಲ್ಪ್ ಆಯ್ತು ಅಂತ ಹೇಳ್ತೀನಿ. ಇಷ್ಟೇ.